ಹಾಂ, ಬೆಂಕಿ ಡೈರೆಕ್ಟರ್ ಅಂತಲೇ ಹೆಸರಾಗಿದ್ದಾರೆ ಅವ್ರು ನಮ್ಮ ಫಿಲ್ಮಲ್ಲಿ. <laughs> ಓಕೆ, ಅದನ್ನು ಒಟ್ಟು ಬಂಡ್ ನಮ್ಮ ಬಾಂಡಿಂಗ್ ಅಂತೂ ಚೆನ್ನಾಗಿದೆ ಸರ್, ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ. ಒಬ್ಬ ಏನೇ ಆದ್ರೂ ಸರ್ ಬಾಂಡಿಂಗ್, ಒಂದು ಬಾಂಡಿಂಗ್ ಚೆನ್ನಾಗಿರಬೇಕು, ಅದಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇನೋ ಎತ್ತು ಏರಿಗೆಳೀತು ಕೋಣ ನೀರಿಗೆಳೀತು ಅನ್ನೋ ಥರ ಆದರೆ ಯಾರೂ ಮುಂದೆ ಬರೋಕ್ಕಾಗಲ್ಲ ಸರ್, ಅದಂತೂ ನಿಜ. ಬಟ್ ನಾನು ಏರಿಗೆ ಎಳೆದ್ರೂ ಅವ್ರು ಬರ್ತಾರೆ, ನಾನು ನೀರಿಗೆ ಎಳೆದ್ರೂ ಅವರು ಬರ್ತಾರೆ. ಬಟ್ ಪರವಾಗಿಲ್ಲ, ಚೆನ್ನಾಗಿ ಹೋಗ್ತಿದ್ದೀವಿ, ಚೆನ್ನಾಗಿ ಆಗ್ತಾಯಿದೆ. ನೆಕ್ಸ್ಟ್ ಫಿಲಮ್ ಬಂದಾಗ ನೀವೇ ಹೇಳ್ತೀರಾ ಇದು ಯಾವ ವೇದಿಕೆ ಏನು ಎಲ್ಲ ಗೊತ್ತಾಗುತ್ತೆ ಸರ್. ಬಟ್ ನೆಕ್ಸ್ಟ್ ಹೇಳಬೇಕು ಅಂದರೆ ನಮ್ಮ ಆರ್ಯಣ್ಣ ಒಳ್ಳೆ ಡೈಲಾಗು ಈಗ ಕೇಳಿದ್ರಿ, ಎಲ್ಲರೂ ತುಂಬ ಇಷ್ಟಪಟ್ಟರು. ಬಟ್ ಒಂದು ಡೈಲಾಗ್ ರೈಟರು ಅಂತ ಏನಿಲ್ಲ ಅಣ್ಣ, ಏನಿಲ್ಲ. ಬಟ್ ಭಾಳ ಪ್ರೀತಿಯಿಂದ ನಮ್ಮ ಜೊತೆನೇ ಇದ್ದು ನಮಗೆ ಹೆಲ್ಪ್ ಮಾಡ್ತಾ ನಮ್ಮ ಜೊತೆನೇ ತುಂಬ ಚೆನ್ನಾಗಿದ್ದಾರೆ. Thanks. ನಮ್ಮ ಡಿ ಒ ಪಿ ಗೌತಮ್ ಅವರು, ಸರ್ ಏನು ಸರ್ ಇದು, ಡಿ ಒ ಪಿ ಗೌತಮ್ ಅವರು ಭಾಳ ಸಪೋರ್ಟ್ ಆಗಿದ್ದು ಎಲ್ಲ ತುಂಬ ಒಳ್ಳೆ ಟೀಮ್ ಥರ ಇದ್ದಾರೆ. ನೆಕ್ಸ್ಟು ನಮ್ಮ ಯೂನಿಟ್ ಪ್ರಕಾಶ್ ಅಣ್ಣವ್ರ ಜೊತೆ ನಾವು ಮಾತಾಡಬೇಕು. ಸರ್ ಎಲ್ಲಿದ್ದೀರಾ ಸರ್? ಸರ್ ನಿಮ್ಮ ಸಪೋರ್ಟ್ ಭಾಳ ಇದೆ ಸರ್, ತುಂಬ ಸ್ಪಂದಿಸ್ತಾರೆ ನಮಗೋಸ್ಕರ. Thank you sir. ಅದಾದಮೇಲೆ ನೆಕ್ಸ್ಟು ನಮ್ಮ ಧರ್ಮ ಕೀರ್ತಿದಾಸ್ ಸರ್ ಜೊತೆ ಸರ್ ಅಂದರೆ ತುಂಬ ಹೆಂಗೆ ಅಂದರೆ ಒಂದು ಹೀರೋ ಅನ್ನೋ ಥರ ಇಲ್ಲ, ತುಂಬ ಒಂದು ಕ್ಲೋಸ್ ಫ್ರೆಂಡ್ ಥರ ಇದ್ದೀರಾ. ಬಟ್ ಒಂದು ಹೆಂಗೆ ಅಂದರೆ ಒಂದು ಕ್ಯಾರವನ್ ಇಲ್ದೇ ನಮ್ಮ ಜೊತೆ ಜರ್ನಿ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಮಂಗಳೂರು ಫಿಲಮಲ್ಲಿ ನೋಡಿದ್ದೀನಿ, ಕ್ಯಾರವನೇ ಇಲ್ಲ ಸರ್. ಸರ್ ನಮಗೆ ಕ್ಯಾರವನ್ ಬೇಕು ಅಂದರೂ ನಾವು ಅರೇಂಜ್ ಮಾಡ್ಬೋದಾಗಿತ್ತು, ಬಟ್ ನಮಗೆ ಆ ಟೈಮ್ ಇರಲಿಲ್ಲ ಅಲ್ಲಿ. ಬಟ್ ಆದ್ರೂ ನಮ್ಮ ಥರನೇ ಇದ್ದು ಒಂದು ಹೀರೋ ಅನ್ನೋ ಥರ ಒಂದು ಭಾವನೆ ಬರ್ದಲೇ ನಮ್ಮ ಜೊತೆ ಜರ್ನಿ ಮಾಡ್ಕೊಂಡು ಬಂದಿದ್ದಾರೆ. Thank you sir. ನಮ್ಮ ಹೀರೋಯಿನ್ ಮೇಡಮ್ ಇದ್ದಾರೆ, ಅವರು.
ಡೈರೆಕ್ಟ್ರನ್ನ ಕರೆದೆ, ದಯವಿಟ್ಟು ಮನೆಗೆ ಬನ್ನಿ ಒಂದು ಸತಿ ಅಂತ ಕರೆದು ಹೇಳಿದೆ, ನೋಡಪ್ಪ ನಾನು ಇಷ್ಟು ಚಿತ್ರಗಳು ಕೆಲಸ ಮಾಡಿದ್ದೀನಿ, ನಮ್ಗೆ ಆ ಚಿತ್ರದ ಕೆಲವೊಂದು ತುಣುಕುಗಳು ಅಥವಾ ಒಂದು ಟ್ರೈಲರು, ಒಂದು ಸಾಂಗು, ಒಂದು ಟೀಸರು, ಮೇಕಿಂಗು ಏನೋ ನೋಡಿದಾಗ ಅದರ ಕ್ವಾಲಿಟಿ ಎಷ್ಟು ಮಟ್ಟಿಗಿರುತ್ತೆ, ಔಟ್ಪುಟ್ ಹೆಂಗೆ ಬರುತ್ತೆ ಅನ್ನೋದು ನಮಗೆ ಶೇಕಡ ಎಪ್ಪತ್ತೈದು ಭಾಗದಷ್ಟು ಗೊತ್ತಾಗೋಗ್ಬಿಡುತ್ತೆ. ಈ ಚಿತ್ರ ಎಷ್ಟು ಕಾನ್ಫಿಡೆನ್ಸ್ ಬಂತು ಅಂದರೆ ನನಗೆ ಬಹುಶಃ ನಮ್ಮ ಕನ್ನಡ ಚಿತ್ರದ ಇನ್ನೊಂದು ಚಿತ್ರ ಕಂಪೇರ್ ಮಾಡಿದ್ರೆ ಕೆ ಜಿ ಎಫ್ನ ನಾನು ಕಂಪೇರ್ ಮಾಡಲಿಕ್ಕೆ ಇಷ್ಟಪಡ್ತಿದ್ದೆ. ಅಷ್ಟು ನೀಟಾಗಿ ಮಾಡಿದ್ದಾರೆ, ಅಷ್ಟು ನೈಜತೆ ಇದೆ. ಪ್ರತಿಯೊಬ್ಬರ ಅಭಿನಯ, ಧರ್ಮ ಅವ್ರದ್ದೇ ಆಗಿರ್ಬೋದು, ಗುರುರಾಜೇ ಆಗಿರ್ಬೋದು, ಮತ್ತು ನಮ್ಮ ಟೆಕ್ನಿಷಿಯನ್ಸ್, ಮ್ಯೂಸಿಕ್ ಡೈರೆಕ್ಟರ್ ಆಗಿರ್ಬೋದು ಅಥವಾ ಡೈಲಾಗ್ ರೈಟರ್ದೇ ಆಗಿರ್ಬೋದು, ಎಲ್ಲರೂ ಎಷ್ಟು ಶ್ರಮ ಪಟ್ಟಿದ್ದಾರೆ ಅನ್ನೋದು ಸ್ಕ್ರೀನ್ ಮೇಲೆ ನೀವೇ ನೋಡ್ತೀರಾಗ ನಾಗೇಂದ್ರ ಹೇಳಿದ ಮಾತು ನಿಜ ಅನ್ನೋ ಮನೋಭಾವ ನಿಮ್ಗೆಲ್ರಿಗೂ ಖಂಡಿತ ಬರುತ್ತೆ. ಬರೀ ಒಂದು ಟೀಸರಲ್ಲಿ ಈ ಚಿತ್ರದ ಭವಿಷ್ಯ ನಿಮ್ಮೆಲ್ರಿಗೂ ಅರ್ಥ ಆಗುತ್ತೆ ಅನ್ನೋದಾದರೆ, ಇನ್ನು ಸಿನಿಮಾ ತುಂಬ ಬಾಕಿ ಇದೆ. ಆ ಸಿನಿಮಾ ಇನ್ನೆಷ್ಟರ ಮಟ್ಟ ಬಂದಿರ್ಬೋದು ಅನ್ನೋದು ಕಲ್ಪನೆ ನಿಮಗೆಲ್ರಿಗೂ ಬಂದೇ ಬರುತ್ತೆ. ಈ ಚಿತ್ರ ಇವತ್ತು ನಾನು ಹೇಳ್ತೀನಿ, ಸರಿಯಾಗಿ ಮನೆ ಮುಟ್ಟೋ ಹಾಗೆ, ಮನ ಮುಟ್ಟೋ ಹಾಗೆ ನಾವು ಪ್ರಚಾರವನ್ನು ಮಾಡಿದರೆ ಕನ್ನಡ ಚಿತ್ರರಂಗದಲ್ಲಿ ಇಪ್ಪತ್ತೈದನೇ ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಈಗ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ದೊಡ್ಡ ಯಶಸ್ಸನ್ನು ಪಡೆಯುತ್ತೆ. ಇವತ್ತು ನಾನು ಈ ವೇದಿಕೆ ಮೇಲೆ ನಿಂತ್ಕೊಂಡು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅವರು ಇಲ್ಲಿಂದ ಸರ್, ನಾನು ಎರಡು ವರ್ಷ ಆಯಿತು ಸ್ಕ್ರಿಪ್ಟು ಪ್ಲ್ಯಾನ್ ಮಾಡಿ, ಸಿನಿಮಾದ ಬಗ್ಗೆ ಮಾಹಿತಿನ ಇದು ಮಾಡಿದಾಗ ನಮಗೆ ಪ್ರತಿಯೊಂದು ಆರ್ಟಿಸ್ಟ್ ನಂಬರ್ ಕೊಟ್ಟಿದ್ದವರೇ ಸರ್. ಹೊಸಬ್ರಿಗೆ ಹೇಗಾಗಿದೆ ಅಂದರೆ ಸರ್, ಯಾರು ಕೂಡ ಈಗ ನಾವು ಮ್ಯಾನೇಜರ್ ಅಂತ ನಾವೇನು ಇದು ಮಾಡ್ಕೊಂಡಿರ್ತೀವಿ ಸರ್, ಯಾರು ಕೂಡ ನಮಗೆ ಕಾಂಟ್ಯಾಕ್ಟು ಕೊಡಲ್ಲ, ಏನು ಕೊಡಲ್ಲ ಸರ್. ಧರ್ಮ ಸರ್ದು ಹಾಗೆ ಆಯಿತು ಸರ್, ಅವ್ರೇನು ಕೂಡ ಇದು ಮಾಡಿರಲಿಲ್ಲ. ಅದಕ್ಕೋಸ್ಕರ ನಮ್ಮ ಪಿ ಆರ್ ನಾಗೇಂದ್ರ ಸರ್ ನಮ್ಮ ಸಿನಿಮಾಗೆ ಒಂದು ಬ್ಯಾಕ್ ಇದಾಗಿ ನಿಂತ್ಕೊಂಡಿದ್ದಾರೆ ಸರ್. ಅವರಿಂದನೇ ಈ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಎರಡನೇದಾಗಿ ಸರ್, ಫಸ್ಟು ನಮ್ಮ ಕತೆನ ಪ್ಲ್ಯಾನ್ ಮಾಡಿದಾಗ ನಮ್ಮ ಮಂಜು ರೆಡ್ಡಿ ಸರ್ ಫಸ್ಟು ಇಷ್ಟಪಟ್ಟು ಈ ಕತೆನ ಮಾಡಬೇಕು, ನೀವು ಮಾಡು ಅಂತೇಳಿ ಫಸ್ಟು ನನಗೆ ಪ್ರೋತ್ಸಾಹ ಮಾಡಿದ್ದವರು ಸರ್. ಅವರಾದಮೇಲೆ ಸರ್ ನನಗೆ ಫಸ್ಟ್ ಸೆಕೆಂಡ್ ಟೈಮ್ ನನಗೆ ಆರ್ ಎಸ್ ಸರ್ ಒಬ್ಬರು, ನನಗೆ ನಾಲ್ಕು ಜನ ಡೈಲಾಗ್ ರೈಟರ್ ಸಿಕ್ಕಿದ್ರು ಸರ್. ಎಲ್ಲ ಬಂದ್ಬಿಟ್ಟು ಸಿನಿಮಾ ಬಗ್ಗೆ ಏನಾರೋ ಒಂದು ಒಪಿನಿಯನ್ ಇದ್ದರೆ ಎಲ್ಲನೂ ಕೂಡ ಯಾಮಾರ್ಸ್ ಹೋಗ್ಬಿಡೋರು ಸರ್. ಅದ್ರಲ್ಲಿ ನಂಗೆ ಸಿಕ್ಕಿದ್ದು ಆರ್ ಎಸ್ ಸರ್ ಅಂತ ಒಂದು best friend sir.
Uh, Puneet sir only called me. I think he saw my movies or videos and he got my number. So I acted in uh, two Telugu movie, one uh, Punjabi movie. So basically I'm from Gujarat, working in Hyderabad, and now I'm doing Kannada movie. Mother tongue Gujarati. So my character, he is not, uh, he didn't tell me to reveal, but it is um, A C P or something like police uh, character. And uh, yeah, I'm, I'm with the hero from the childhood. So we are friends from childhood, and when we grow, like, I can't tell. If you will ask, I'll tell everything. <laughs>